ನಾಳೆ ತಾರೀಕು ಇಪ್ಪತ್ತ್ಮೂರರಂದು ಶನಿವಾರ ನಮ್ಮ ಪೇಟೆ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ನಮ್ಮ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರು ಶ್ರೀಮದ್ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಯವರು ಪ್ರಥಮ ಬಾರಿ ಭೇಟಿ ನೀಡಲಿದ್ದಾರೆ. ಅದರಿಂದಾಗಿ ಅವರ ಈ ಪ್ರಥಮ ಭೇಟಿಗೆ ನಾವು ನಮ್ಮ ಕಾಪುವಿನ ವೀರಭದ್ರ ದೇವಸ್ಥಾನ ಬಳಿಯಿಂದ ಪುರಪ್ರವೇಶ ಮುಖಾಂತರ ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ದೇವಸ್ಥಾನ ತಲುಪಿದ ನಂತರ ದೇವರ ಭೇಟಿ, ಅನಂತರ ಸ್ವಾಮೀಜಿಯವರ ಸಭಾ ಕಾರ್ಯಕ್ರಮ ಹಾಗೂ ಫಲಮಂತ್ರಾಕ್ಷತ ಕಾರ್ಯಕ್ರಮ ನಡೆಯಲಿದೆ. ಅದೇ ರೀತಿ ಇನ್ನೊಂದು ನಮಗೆ ಒಂದು ಸಿಕ್ಕಿದ್ದ ಭಾಗ್ಯಂತೆ ನಮ್ಮ ಅಯೋಧ್ಯದಲ್ಲಿ ನಡೆದಂತಹ ಶ್ರೀರಾಮನ ಪ್ರಾಣ ಪ್ರಾಣ ಪ್ರತಿಷ್ಠೆಯನ್ನು ನಮ್ಮ ಉಡುಪಿ ಕೃಷ್ಣ ಮಠದ ಒಂದು ಮಠದ ಪೇಜಾವರ ಮಠದ ಸ್ವಾಮೀಜಿಯವರ ಒಂದು ಅಮೃತಸ್ಥದಲ್ಲಿ ನಡೆದಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯವೇ. ನಮಗೊಂದು ಸಿಕ್ಕಿದ ಭಾಗ್ಯವೇನೆಂದರೆ ನಾಡ್ದು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಪೇಜಾವರ ಮಠಾಧೀಶರು ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಅವರು ನಮ್ಮ ದೇವಸ್ಥಾನಕ್ಕೆ ಅಂದು ಭೇಟಿ ನೀಡಲಿದ್ದಾರೆ. ಅವರು ಕೂಡ ಬೆಳಿಗ್ಗೆ ಹತ್ತು ಗಂಟೆಗೆ ದೇವಸ್ಥಾನ ಬಳಿ ಅವರನ್ನು ಸ್ವಾಗತ ಮಾಡಿ ದೇವರ ಭೇಟಿ, ತದನಂತರ ನಮ್ಮ ದೇವಸ್ಥಾನ ಸಭಾಭವನದಲ್ಲಿ ಅವರ ಸಭಾ ಕಾರ್ಯಕ್ರಮ ನಡೆಯಲಿದೆ ಹಾಗೂ ಎಲ್ಲರಿಗೆ ಅವರು ಫಲಮಂತ್ರಾಕ್ಷತವನ್ನು ಕೂಡ ಕೊಡಲಿದ್ದಾರೆ.